ಲೇ, ಹೋಗಿದ ಕರ್ದ ಹೂನ?
ಕರ್ದೆ ಕಣಪ್ಪ, ಕರ್ದೆ. ಏ, ನಿಮ್ಮ ಅವ್ವನ್ಗೇನು ಓಸಿ ದುರಂಕಾರ ಬಂದಿದ್ದದ? ದುರಂಕಾರ ಸಾಯ್ತಾಳೆ.
ಏನಂದ್ಲು?
ಬರಕಿಲ್ಲ ಅಂದ್ಲು. ಬರಕಿಲ್ಲ ನಾನು, ಹಂಗೆ ಹಿಂಗೆ ಅಂತ ಎಷ್ಟೆಷ್ಟು ಮಾತಾಡಿದ್ಲು ಗೊತ್ತಾ? ಮುಂಡೆ ಮಗನೇ, ಅಕ್ಕೆ ಹೇಳೋದು ಹತೋಟಿಯಾಗಿ ಮಾತಾಡಬೇಕು ಅಂತ. ಈಗ ಬೇರೆ ಅವಳಿಗೇನು ದುಡ್ಡದೇ ಅಚ್ಚುಕಟ್ಟಾಗಿ ಬೇರೆ ಮಾಡ್ಕೊಂಡೆ ಉಣ್ಕೊಂಡು ಆರಾಮಾಗಿರ್ತಾಳೆ. ಹಳಿ ಮೈನ್ ಕೈಲಿ ಏನು ಬೇಕು ತರ್ಸ್ಕೊತಾಳೆ, ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ತಾಳೆ. ನಮ್ಮ ತಿಕ್ಕನೆ ಆಡಿಸ್ಕೊಳ್ಳೋದು. ಒಂದು ಆಳು ಕಾಳು ನಾವು ಕರೆದ್ರು ಬರೋಕಿಲ್ಲ. ಅವಳಾಗಿದ್ರೆ ಹೆಂಗಾರು ಜೋಡಿಸ್ಕೊಂಡು ಆರಂಭಕ್ಕೆ ಹೆಂಗೋ ಮಾಡ್ಕೊ ಹೋಯ್ತಿದ್ಲು. ಈಗ ಹತ್ತು ಕಲ್ಲು ಹಾಕ್ತಲ್ಲ ಮುಡೆ ಮಗನೇ ನೀನು.
ಮುತ್ಕಲೆ ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು. ಎಲ್ಲ ನಿನ್ನಿಂದನೇ ಕಥ ಆಗಿದ್ದು. ಏನು ಇವಳು ನ್ಯಾಯಗಳಲ್ಲ, ಇವಳು ಹೇಳ್ಬೇಕು ನನಗೆ. ನೀನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ನಮ್ಮ ಹೂವು ಯಾಕೆ ಬೇರೆ ಹೋಯ್ತಿದ್ಲು?
ಈ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು ಸರಿ ಆಯ್ತು ಲೋಪ ನನ್ನ ಮಗನೇ. ನಮ್ಮ ಅಕ್ಕರೂರ್ಗೆ ನಾನು ಹೋಗಿದ್ದೆ ಕರ, ನೀನು ಯಾಕ್ಲ ಓಡಿಸ್ದೆ? ಮನೆ ಮಕ್ಳಿಗೆ ಬಂದವಳನ್ನ ಯಾಕ್ಲ ನೀನು ಬೋದ್ಕೊಳ್ತೆ? ನೀನು ಅವಳನ್ನ ಮಾತಾಡ್ತೀಯಲ್ ತಿರ್ಗವ. ಮಾಡೋ ಕೆಲಸ ನೀನು ಮಾಡ್ಬಿಟ್ಟು ನನ್ನ ಮೇಕೆ ಕೊಡ್ಸಿಯೇ? ಯಾವುದೊಂದು ನನ್ನ ತಲೆ ಮೆಕ್ತಿಯಲ್ಲ ನೀನು. ಓ, ಇದೊಳ್ಳೆ ಸರಿ ಆಯ್ತು, ಒಳ್ಳೆ ಸಾದ್ರ ಸಿಕ್ಕಿದಾನೆ ನಿವನ್ಗೆ ಮಾತಾಡಕ್ಕೆ.
ಸುಮ್ಮನೆ ನನಗೆ ಹಸುರ ಕೋಪ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನ್ನ ಕ್ಯಾಪರ ಸೇರಿಸಿ. ನೀನು ಯಾಕೆ ಹೋಗಿದ್ದೆ ನೀನು? ನಿಮ್ಮ ಅಕ್ಕನಿಗೆ ರೋಗ ಬಂದಿತ್ತು, ಹೋಗ್ಬಿಟ್ಟು ಕೂತ್ಕೊಬಿಟ್ಟೆ. ಇಲ್ಲಿ ಟೊಮೆಟೊ ಸೊಸಿಗುವೆ, ಮೆಣಸು ಸೊಸಿಗುವೆ ಆರ್ಡ್ರ್ ಕೊಟ್ಟಿದ್ದೆ. ಇನ್ನು ಅವನು ಇತ್ತಿತ್ತಿಲ್ಲ, ನೀನು ಇತ್ತಿತ್ತಿಲ್ಲ ಅಂದ್ಬಿಡ್ತಾನೆ. ನನಗೂ ಕೋಪ ಹತ್ಬಿಟ್ಟು ಅವಳು ಬಂದವಳು ಬೋತ್ ಕಳ್ಸಿದ್ ನಾನು. ಹೇಳು. ಓ, ನೀನು ಹೋಗ್ಲಿಲ್ಲ ಅಂತಂದ್ರೆ ಮನೇಲಿ ಜಗಳ ಉತ್ಪತ್ತಿ ಆಗಂಗಿಲ್ಲ. ಎಲ್ಲಕ್ಕೂ ಮೂಲ ನೀನೇ.
ಅದೇನು ಹಂಗಂದಿಯ ನೀನು? ಏನ ನಿನ್ನ ಎದೆ ಮೇಲಿದ್ದಾನೆ, ನಿನ್ನ ಬದಿ ಮೇಲಿದ್ದಾನ? ಏನ್ ಹಿಂಗ್ ಹೊಟ್ಟೆ ಉರ್ಸಿ ನನ್ನ? ಒಳ್ಳೆ ಸರಿ ಆಯ್ತು, ಒಂದು ಒಳ್ಳೆ ಯಾಕಂತ ಹಾಕು. ಏನ ಯಾವಾಗ ಮಾತಾಡೋದ್ ಕಲಿ ನೀನು? ಅದೇ ನಂಗೆ ಪುಕ್ಸಟೆ ಬಿಟ್ಟು ಬಿದ್ದಿದ್ದೆ ನಾನು ನೀನು ಅಂದಂಗೆ ಅನ್ಸ್ಕೊಳಕ್ಕೆ. ಏಯ್, ಅದೇ ಈಗ ಸರಿಯಾಗಿ ಹೇಳ್ತೀನಿ ನಿನಗೆ. ನೀನು ಇವಾಗ ಬಂದವಳನ್ನ ತಂಗೆ ಮಾತಾಡ್ಸ್ಬಿಟ್ಟು ನಿಮ್ಮ ಅವ್ವನ್ ಕೂಡ ಚೆನ್ನಾಗಿದ್ದಿದ್ರೆ ಅವ್ರ್ಯಾಕೆ ಯಾಕೆ ಬೇರೆ ಹೋಯ್ತಿತ್ತು? ನಾನು ಹೆಂಗಾರು ಮಾಡಿಯೇ ಮನೆ ಮೇಲೆ ಲೋನ್ ತಗೊಂಡು ಪೂಸಿ ಮಾಡ್ಕೊಂಡು ಹೆಂಗೋ ಕರ್ಕೊ ಬರೋದಂತ ನಾನು ಅನ್ಕಂಡು ಇವತ್ತು ಹೋಗ್ಬೇಕಾಗಿತ್ತು. ನಾನು ನೆನೆನೆ ಬಂದವಳು. ಹೋಗ್ಬಿಟ್ಟು ಹೆಂಗೋ ಪೂಸಿ ಮಾಡ್ಕೊಂಡು ಕರ್ಕೊ ಬಂದ್ಬಿಟ್ಟು ಮನೆ ಮೇಲೆ ಲೋನ್ ತಗೊಂಡು ಹೋಟ್ಲು ಮಾಡೋದ ಅಂತ ನಾನು ಎಷ್ಟು ಆಸೆ ಆಗಿದ್ನು. ಬದುಕರ್ಕೊಂಡು ಬದುಕ ಗೊತ್ತಿಲ್ಲಕಂತ ಹಾಕು ನಿನಗೆ. ಹೆಂಗೆ ಸುಬ್ಬಡ ಹೆಂಗೆ ಮಾಡ್ಕೊ ಹೋದನು? ಹಾಂ, ಎಷ್ಟು ದಿವಸಕ್ಕೆ ದಿವ್ಸ ದಿವ್ಸಕ್ಕೆ ದಿವ್ಸ ದಿವ್ಸಕ್ಕೆ ಹೆಂಗೆ ಹೆಚ್ಕೊಂಡು ಹೆಂಗೆ ಇದು ಮಾಡ್ಕೊಂಡು ದುಡ್ಡು ಕಾಸನ್ನು ಕೂಡ್ ಮಡಿಕೊಂಡು ಯಾವ ಸೋಕಿರಿದಾರ ಗಂಡು ಎಡ್ತೀವಿ ಹೇಳ್ತೀಯೇ? ಅವ ಅಕ್ಕ ಕಣ್ಣಿಗೆ ಬೇಕಾ ಸೀರೆ ಉಟ್ಕೊತಾಳೆ ಕೆಂಪಕ್ಕ, ನೋಡಿದ್ರೆ ಬಾನಿರ್ ಬರ್ತದೆ. ನಮ್ಮ ಮನೆ ಬರ ನೋಡಿಲಿ, ಅರ್ಕುಳು ಪುರ್ಕುಲ್ನ ಉಟ್ಕೊಂಡು ತಿರ್ಗೋದು ಇನ್ನೂ ತಪ್ಪನೇ ಇಲ್ಲ ನಮಗೆ. ಥೂ, ಒಂದು ದಿವಸ ಒಂದು ದಿವಸ ತಂದು ಕೊಟ್ಟ ನೀನು ಒಂದು ಸೀರೆನಾರಿಯ, ಒಂದು ಕರ್ಚಿಪ್ನಾರಿಯ?
ಓ, ಅದಾದ್ರೆ ಹೆಂಗೆ ಹೋಯ್ತು ಗೊತ್ತಿಲ್ಲ. ಏನೋ ತಿನ್ಕೊಂಡು ಹೋಗಿದ್ದಾನೆ. ಮನೆ ಬಾಕ್ಲಿಗೆ ಬರಂಗಿಲ್ಲ, ಬಂದ ತಕ್ಷಣ ದುಡ್ಡು ಕಿತ್ಕತಿಯೇ, ಒಳಿಕೆ ಕೊಡಕ್ಕಿಲ್ಲ. ಕೆಲಸದಿಂದ ಬಂದ ತಕ್ಷಣ ಅದು ಬಾಕಲ್ ತಾಗ ಹೊಸ್ತಾವೆ ನಿಂತ್ಕೊಂಡು ಕಾಸು ಕಿತ್ಕತಿಯಲ್ಲ. ಇನ್ನು ನಾನು ನಿನಗೆ ಎಲ್ಲಿ ತಂದು ಕೊಡನೆ? ಕೊಳ್ಳೆ ಹೊಡಿಬೇಕಾಗ್ತದೆ ಅಷ್ಟೇ. 10 ರೂಪಾಯಿ ಕೊಡಲಿ, 100 ರೂಪಾಯಿ ಕೊಡಲಿ ಅಂದ್ರೆ ಕೊಡಕ್ಕಿಲ್ಲ. ಬಂದು ಒಂದೊಂದು 1000 ರೂಪಾಯಿ ತಂದು ಕೊಡ್ತೀನಿ, ನೀನು ಎದೆ ಬೇಕಾಕತಿಯಲ್ಲ, ತಗೊಂಡು ಉಟ್ಕೋ, ಬೇಡ ಅಂದಿದ್ದಾನ? ಇಲ್ಲ ಒಂದು ದಿವಸ ಲೆಕ್ಕ ಕೇಳಿದಾನೋ? ಹಂಗೆ ಲೆಕ್ಕ ಕೇಳಿದ್ರೆ ನಂಗೆ ಸರಿನೇ ಇರೋದು. ನಿನ್ನಿಷ್ಟಕ್ಕೆ ಬಿಟ್ಬಿಟ್ನಲ್ಲ, ಅದಕ್ಕೆ ನಿನಗೆ ಹಿಂಗೆಲ್ಲ ನೀನು ಹೆಚ್ಕೊಂಡಿರೋದು. ನಾನು ಬೇರೆ ಎಲ್ಲಿ ತರಕ್ ಹೋಗಾನೆ? ಬರೋ ದುಡ್ಡೆಲ್ಲ ನುಡಿಗೆ ನೀನೇ ಕಿತ್ಕೊತಿತ್ತಾನೆ. ಎಲ್ಲ ಕಿತ್ಕೊಬಿಟ್ರು ಹುಡುಗ ಸೀರೆ ತರಬೇಕಾಯ್ತು. ನಮಗೆ ಅಲ್ಲಿ ಕೆಲಸ ಮಾಡೋದು ಗೊತ್ತಾಯ್ತದೆ. ಆ ಸಿಮೆಂಟ್ ಮುಟ್ಟಿ ಮುಟ್ಟಿ ಕೈಯ ತೂತಾದಂಗಾಗದೆ. ನನ್ನ ಕಷ್ಟ ನನಗೆ ಇಟ್ಟು ಕಾಯ್ಕಿಲ್ಲ ಸಾರು ಹೊಳ್ಸ್ಕೊಂಡು. ಇವಳಿಗೆ ಒಂಥರ ಸುಮಾರು ಇವಳಿಗೆ ಏನೋ ಇದ್ದಂಗೆ ಈ ಹಾಸಿಗೆದಷ್ಟು ಕಾಲು ಚಾಚ್ಬೇಕು. ಸುಮ್ ಕೂತ್ಕೋ. ಯಾರೋ ದುಡ್ಡಿರೋರು ಆಡ್ತಾರೆ ಅಂದ್ಬಿಟ್ಟು ನಾವು ಆಡಕ್ಕದ.
ನಿನ್ಯಾರು ಹೋಗಿ ಸಿಮೆಂಟ್ ಕೆಲಸನೇ ಮಾಡು ಅಂತ ಹೇಳದ್ನ? ಹೋಟ್ಲು ಕೆಲಸನೇ ಮಾಡು ಬೇಡ ಅಂದಿದ್ದಾನ? ನೋಡಿಕೋ ಹೋಟ್ಲೆ. ನಾನೇನಂದೆ, ಮನೆ ಮೇಲೆ ಲೋನ್ ತೆಗಿಸ್ಕೊಳ್ಳೋದು 5 ಲಕ್ಷ ಕೊಟ್ಟು ಹೆಂಗಾರು ಮಾಡು, 5 10 ಮನೆ ಮೇಲೆ ಲೋನ್ ತಗೋಬೋದು ಸಂಘದಲ್ಲಿ ಹೇಳವ್ರೆ. ಮನೆ ಮೇಲೆ ಬೇಕಾದ್ರೆ ನಿಮಗೆ ಲೋನ್ ಕೊಡ್ತೀವಿ ಅಂದ್ಬಿಟ್ಟು ಹೆಂಗಾರು ಮಾಡಿ ನಿನ್ನ ಹೆಸ್ರು ಮಾಡಿಸ್ಕೊ ಮಾಡಿಸ್ಕೊ, ಮನೆ ಮೇಲೆ ಲೋನ್ ತಗೊಂಡು ಹೋಟ್ಲು ಶುರು ಮಾಡೋದಂತ ನಾನು ಎಷ್ಟು ಹೇಳಿದ್ರು ನೀನು ನನ್ನ ಮಾತನ್ನೇ ಕೇಳೋಲ್ಲ ಅಲ್ಲ.
ಹೋಗ್ಬಿಟ್ಟು ರೆಡಿ ಮಾಡಿಸು ಅಂದ್ರೆ ಮಾಡ್ಸಕ್ಕಿಲ್ಲ ನೀನು. ನಿನ್ನ ತಂಗಿಯಾಗುವೆ ನಿಮ್ಮ ಅವನಿಗೂ ಹೇಳಕ್ಕೆ ದಕ್ಸತ್ತಿಲ್ವ ನಿನಗೆ? ನಾನು ಹೋಗೋಣ ಹೇಳಕ್ಕೆ? ಏನಾರು ಮಾಡ್ಕೋಗು, ನೀನು ಇಷ್ಟ ಇದ್ರೆ ಮಾಡಿಸ್ಕೊ, ಕಷ್ಟ ಆದರೆ ಬಿಟ್ಕೊ. ನನಗೇನು ಹೇಳ್ಬೇಡ. ಈಗ ಹೋಗಿತ್ತಿಲ್ವ ಮಾತಾಡ್ಸೋಕ್ಕೆ ಕರೆಯಕ್ಕೆ ಅಂದ್ಬಿಟ್ಟು ಕರೆಯಕ್ಕೆ ಹೋದ್ರು ಅವಳು ನನ್ನ ಮಾತನ್ನೇ ಕೇಳಕ್ಕಿಲ್ಲ. ನಾನು ಬರೋಕಿಲ್ಲ, ನಾನು ಬರೋಕಿಲ್ಲ ಅಂದಮೇಲೆ ನಾನು ಇನ್ನೇನು ಮಾಡೋಕ್ಕಾದದು?
ನಿಮ್ಮಂಥ ಬಡ್ಡಿರಿದ್ರೆ ಮನೆ ಉದ್ಧಾರ ಆಯ್ತದೆ ಬಿಡು. ನಾನೇನೋ ಕ್ವಾಪ್ತಲ್ಲ ಮಾತಾಡಿರ್ಬೋದು, ನೀನು ಸರಿ ಮಾಡ್ಕೊಳಕ್ಕಾಯ್ತಿಲ್ವಾ? ಮಾಡ್ಕೊತೀನಿ ನೀನು ಸರಿಯಾಗಿ. ಮಾತಾಡ್ತಾ ಸಾಕು, ಅಕ್ಕನ ಮನೆ ಅಕ್ಕನ ಮನೆ ಅನ್ಕೊಂಡು ಇರೋ ಬರೋ ದುಡ್ಡು ಅಂತ ತಗೊಂಡೋಗಿ ನಿಮ್ಮ ಅಕ್ಕನ ತಿನ್ಸ್ಬಿಟ್ಟು ಅವನು ಬದುಕಿಸ್ಬಿಟ್ಟೆ. ನಮ್ಮ ಮನೆ ಹಾಳು ಮಾಡ್ಬಿಟ್ಟೆ ನೀನು. ದಿವಸಕ್ಕೆ 1,000 ಏನೋ ವಾರದಲ್ಲಿ ತಿಂಗಳಲ್ಲಿ 4 ದಿವಸ ಕೆಲ್ಸಕ್ಕೆ ಹೋಗಿಲ್ಲ. ಎಷ್ಟಾಯ್ತು ದುಡ್ಡು? ಹೆಚ್ಚು ಕಮ್ಮಿ 25,000 ರೂಪಾಯಿ ದುಡ್ಡಾಯ್ತು. ಒಂದು ದಿವಸ ಲಾರಿ ಕುತ್ಕೊಳಕಿಲ್ಲ ನಾನು. ಭಾನುವಾರ ಬಿಟ್ರೆ ರಜಾ ಹಾಕಿದ್ರೆ 4 ವಾರ 4 ದಿವಸ ಒಂಟೆ ಹೋಗಿ ತಿಂಗಳಲ್ಲಿ 30 ದಿವಸ ಎಷ್ಟಾಯ್ತು? 25, 26,000 ರೂಪಾಯಿ ದುಡ್ಡಾಯ್ತು. ಏನು ಮಾಡಿದೆ ನೀನು? ಏನು ಮಾಡಿದೆ? ನಾನು ಇರ್ತಿ ಏನೋ ಮಾಡ್ತಾವಳೆ ಅಂದರೆ ಓ ತಿರ್ಗಾ ಸಾಲಗಳನ್ನು ಮಾಡ್ಕೊಳ್ಳೋದು ಊರು ಸುತ್ತಲುವೆ.
ಆ ನೀನೊಳೆ ಸರಿಯಾಗಿ ಹೇಳ್ತಾ ಇದ್ದೀ, ಧರ್ಮಸ್ಥಳ ಸಂಘ ಕಟ್ಬೇಕು, ಆಮೇಲಿಂದ HDFC ಕಟ್ಬೇಕು.
ಹಾಂ, ನನಗೆ ತೆಗೆದುಕೊಟ್ಟಿದ್ದೀನಿ ನೀನು. ಒದ್ದಾದ್ರೆ ಹೆಂಗೆ ಓದಿದ್ದೀನಿ ಗೊತ್ತಿಲ್ಲ ನಿನಗೆ.
ಏನೋ ದಿಯೇ ಒದಿ ನೋಡ್ತೀನಿ ನಾನು. ನಿಮ್ಮ ಅಪ್ಪನ ನೀನು ಹುಟ್ಟಿದ್ರೆ ನೀನು. ಅಯ್ಯೋ ಅಯ್ಯಪ್ಪ, ನಿನ್ ಕೈ ಕಾಲು ಸೇದೋಗ ಎಂತ ಏಟು ಅದ್ನಪ್ಪ. ಅಯ್ಯೋ ಬುಡ ಮುಡೆ ಮಗನೇ ಬಿಡು.
ಅವತಾರ ಅಂತಾಳ ಅವತಾರವ.
ಅಯ್ಯಪ್ಪ ಅಯ್ಯವ್ವ, ಸೊಂಟ ಮುರಿದಾಕ್ಬಿಟ್ಟ ಕಣವ, ಸೊಂಟ ಮುರಿದಾಕ್ಬಿಟ್ಟ ಮುಂಡೆ ಮಗ. ಅಯ್ಯೋ, ನಿನ್ ಕೈ ಕಾಲು ಸೇದೋಗ, ನೀನು ಬರ್ಬಾರ್ ಬಂದೋಗ. ಅಯ್ಯವ್ವ, ಎತ್ತಿ ಅಂತ ಏಟು ಅದ್ನಪ್ಪ. ಅಯ್ಯೋ ಅಯ್ಯೋ, ನಾನು ಸಾಯಿಸ್ಬಿಡ್ತಾನೆ ಕಣವ ಈ ಮುಂಡೆ ಮಗ. ಅಯ್ಯೋ, ನಿನ್ ಕೈ ಕಾಲು ಸೇದೋಗ, ನೀನು ಬರ್ಬಾರ್ ಬಂದೋಗ. ಮುಂಡೆ ಮಗನೇ, ನನಗೆ ಹೊಡ್ದಿಯೇ? ನಿನ್ನ ಎದೆ ಮೇಕೆ ಕರೋ ಹಾಕೊಂಡಿರೋದು ಸಂಘದಲ್ಲಿ ತೆಗ್ದು ತೆಗ್ದು ನಿನ್ನ ಎದೆ ಮೇಕೆ ಹಾಕಿದ್ದು, ಇನ್ನು ನನ್ನ ಎದೆ ಮೇಕೆ ಹಾಕಣ್ಣ. ಅಯ್ಯೋ ಮುಂಡೆ ಮಗನೇ, ನೀನ್ ತಿಥಿ ಮಾಡ, ನೀನು ಅಪ್ಪ ಮಾಡ.
ಈಗ ಓದಿರೋದಲ್ಲ, ಇನ್ನೊಂದ್ಸತಿ ಓದಿತೀನಿ, ಹೆಂಗೆ ಓದಿತೀನಿ ಅಂತ ಗೊತ್ತಾ ನಿನಗೆ?
ನನಗೆ ಬರ್ದಿಯಾ? ನನಗೆ ಬರ್ದಿಲ್ಲ ನೀನು. ಥೂ, ನಿನ್ ಬಾಳಕ್ ಬೆಂಕಿ ಇಕ್ಕ ಮುಂಡೆ ಮಗನೇ. ಅಲ್ಲ ಬಂದನೇಲಿ ನನ್ ಕುಟ ಹರ್ಕೊಳಕ್ಕೆ ನೀನು ಹೋಗಿ ಹರ್ಕೋಲ್ಲ, ನೀನು ಹೋಗಿ ಹರ್ಕೋಗು. ನನ್ ಗುಟ್ಟ ಏನು ಬಂದಿದ್ದೀನಿ ನೀನು? ನಿನ್ ದಾಕ್ಸ ತೆಗಿರೋ ಗಂಡಸಾದ್ರೆ ಹೋಗಿ ಸೈನ್ ಹಾಕಿಸ್ಕೊಂಡು ಲೋನ್ ತಕೊಂಡು ಹೋಟ್ಲು ಮಾಡು ನೀನು. ನನಗೆ ಕೇಳಕ್ ಬಂದಿದ್ದು, ನನಗೆ ಕೊದ್ದಿಲ್ಲ ನೀನು. ಎಷ್ಟು ಸಾಕು ತಂದು ಸಾಕಾಗಿದ್ದಿಲ್ಲ ನೀನು.
ನಿಮ್ಮ ಅವ್ವನ ಯಾವಾಗ ನೋಡು ಮನೆಗೆ ಬರಕ್ ಬಿಡಕ್ಕೆ, ಮನೆಗೆ ಬಂದ್ರೆ ಸಾಕು ಕಿರಿ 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 ಅಂತಾಳೆ. ಎಷ್ಟೊತ್ತಲ್ವೇ ದರ್ದ್ರ ನಿನ್ನಿಂದ ನಮ್ಮ ಅವ್ವ ಬೇರೆ ಹೋಗಿದ್ದು. ಬೇರೆ ಹೋಗಿ ಸುಮ್ಕಿರು, ಅವಳಿರೋ ದುಡ್ಡು ಗಿಡ್ಡು ಎಲ್ಲ ಮಡಿಕೊಂಡು ಮಜಾ ಮಾಡ್ಕೊಂಡಿರ್ತಾಳೆ. ಆಮೇಲೆ ಗೊತ್ತಾಯ್ತದೆ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು.
ನಾನೇನ್ ಮಾಡೋದೆ? ನನಗೆ ಬಂದ್ರೆ ನೀನು ಹೋಗಿ ಕೇಳೋಕು ಹೋಗಿ ಬಾ ನೀನು ನಮ್ಮ ಜೊತೆ ಇರುವಂತ ಕಾಲು ಬಿಡ್ಬಿಟ್ಟು ಕರ್ಕೊಬರಕು ಬೇಡ ಅನ್ನ.
ಅಚ್ಚುಕಟ್ಟಾಗಿ ಅಡುಗೆ ಮಾಡಿಕಂಗಿಲ್ಲ, ಇಟ್ಟು ಮಾಡಿಕಂಗಿಲ್ಲ, ಇಟ್ಟು ಮಾಡಿಕಿ ನಮ್ಮ ಅವ್ವ ಯಾಕೆ ಹೋಯ್ತಿದ್ಲು, ಯಾಕೆ ಹೋಯ್ತಿದ್ಲು ಅಂತ.
ನಿನ್ ಬಾಯಿ ಮುನ್ನಾಕ ನೀನ್ ತಪ್ಪು ಮಾಡ್ಬಿಟ್ಟು ನನ್ನ ಮೇಲೆ ಕೂರ ಹೇಳಿಯೋ. ನಿನ್ ಬಾಯಲ್ಲಿ ಮುನ್ನಾಕ, ನಿನ್ ಬಾಯಿಗಳು ಸೂರ್ಯ. ನಾನೇನೋ ಮಾಡ್ದೆ ನಿನ್ ಬಾಯಲ್ಲಿ ಮುನ್ನಾಕ ನೀನ? ನಾನೇನ್ ಮಾಡ್ದೆ ಅಂತ?
ಉಸ್ರು ಬಿಟ್ರೆ ಈಗ ಗೊತ್ತಿರೋದಲ್ಲ, ಹೆಂಗೆ ಓದಿತೀನಿ ಗೊತ್ತಿಲ್ಲ ನಿನಗೆ.
ಹೋಗು ಹೋಗು ಹೋಗು, ನನ್ನ ಮಗಳಿಗೆ ಹೇಳ್ತೀನಿ ನಿನ್ಗೆ, ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ಹೋಯ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ಏನು ಹೊಡೆಯೋದು ಬಡೋದು ಸುಲಭ ಅನ್ಕೊಬಿಟ್ಟಿದ್ದೀನಿ, ಹೊಡೆದ್ಬಿಟ್ಟು ಜಯಿಸ್ಕೊಬಿಡ್ತೀನಿ ಅಂತ. ಯಾಕ್ಲ ಬರ್ದಿಯೇ? ಏನ್ ತಂದು ಸಾಕಾಗಿದ್ದಿಲ್ಲ? ಏನ್ ತಂದು ಸಾಕಾಗಿದೀಯ? ಏನ್ ಕಾಸು ಸರ ತೆಗೆದು ನಾಟಾಕಿದಿ ನನಗೆ?
ಕೊಡೋ ಕಂಪ್ಲೇಂಟ್ನೇ ಇಲ್ಲಿ ಎದುರ್ಕೊಂಡು ಅಡುಗೆ ಕೇಳಕತ್ತೆ. ಮನೆ ಹೇಳಿ ಮನೆ ಹೇಳಿ ಮಕನ್ ಎಷ್ಟೊತ್ತಲ್ವೇ ದುಸೋ ಅನ್ಕ ಮಾಡ್ಕೊ ಕೂತ್ಕೊತಾಳೆ. ನೋಡೋಗ ಅಕ್ಕನ ಕೆಂಪಕ್ಕನ ಕಾಲದಲ್ಲಿ ನುಗ್ಗೋಗು. ಗಂಡ ಉದ್ಧಾರ ಅಲ್ಲಿ ಅಂದ್ಬಿಟ್ಟು ಅವ್ಳಿಗೆ ಲಕ್ಷ್ಮಿ ಲಕ್ಷ್ಮಿ ಹಂಗೆ ಸಂಘದಲ್ಲಿ ಕೊಟ್ಬಿಟ್ಟು ಇವತ್ತು ಉದ್ಧಾರ ಮಾಡ್ತಾವಳೆ. ನೀನು ಮಕ್ಕನು ಎಷ್ಟೊತ್ತಲ್ವೇ ಅವ್ರಿವ್ರ ಸುದ್ದಿ ಮಾತಾಡ್ಕೊಂಡು ಅವ್ರಿವ್ರ ಮತ್ತೆ ಕೂತ್ಕೊಂಡು ಬರೀ ಅವ್ರಿವ್ರ ಸುದ್ದಿ ಮಾತಾಡಿದ್ರೆ ಇನ್ನೇ ನಮ್ಮ ಮನೇಲಿ ಉದ್ಧಾರ ಆದದು, ಇನ್ನೊಬ್ರ ಮನೆ ಹಾಳು ಮಾಡಿದ್ರೆ.
ಓಲಲ್ಲ ಓಲ ಅಂತ ಕಲ್ತಾ ಇಲ್ಲ ಕತೆ ಉಂಕಲ ಎಲ್ಲ ಊರಲ್ಲೆಲ್ಲ ಗೇರ್ತಾರೆ ನನಗೆ, ಕಮ್ಲಿ ಮನೆ ಹಾಳು ಮಾಡ್ತಾಳೆ ಅಂತ. ಹಂಗ ಅನ್ಸ್ಕೊಂಡು ಇಷ್ಟು ದೊಡ್ಡ ಊರಲ್ಲಿ ನಾನು ಒಂದ್ ದಿವ್ಸ ಹಂಗ ಅನ್ಸ್ಕೊಂಡಿಲ್ಲ ಕಲ. ನೀನ್ ಅನ್ಬೋದು ಅಷ್ಟೇ, ಜನಗಳು ಅಂದಾರ. ಅಲ್ಲ, ನಿಮ್ಮ ಎದೆ ಮ್ಯಾಕ್ ನಿಮ್ಮ ಬದಿ ಮ್ಯಾಕ್ ಹಾಕಿರೋದು ಸಂಘದಲ್ಲಿ ತಗೊಂಡಾಗ ನೀನು ಕೊಡ್ದಾನೆ ಇದ್ದನ್ಲ. ನಾನು ಮಾಡೋದು ಇನ್ಯಾಕ್ ಮಾಡಿದಾನೆ? ಮನೆಗೆ ಮಾಡಿನಿಲ್ವಾ? ಹಾಂ, ಟಿವಿ ತಕ ಬಂದೆ. ಮನೇಲಿ ಹಳೇದು ಕೆಟ್ಟೋಗಿತ್ತು, ಟಿವಿ ತಕ ಬಂದೆ, ಸೋಫಾ ಸೆಟ್ ತಂದೆ. ನಾಲ್ಕಂತೆ ಬದುಕ್ಬೇಡ್ದ ನಾವು? ಬಾಳ್ ಬೇಡ್ದ? ಅದಕ್ಕೆ ಮಾಡ್ದೆ ವೇಣು ಬಾಡ್ತಾರಕ್ಕೆ. ಹಾಂ, ಎಲ್ಲಕ್ಕೂ ಹಂಗೆ ಬಂದದ. 1,000 ರೂಪಾಯಿ ತಂದು ನೀನು ಕೈ ಕೊಟ್ಬಿಟ್ರೆ ನೀನು ಎಲ್ಲಕ್ಕೂ ಅದೇ ಸಾಕದದ.
ಇನ್ನೇನು ಮಾಡ್ಬೇಕಾಗಿತ್ತು ನಾನು? ಈಗ ತಂದು ಕೊಡ, ತಂದು ಕೊಟ್ಟಿನಿ ತಾನೇ. ಓ, ನಾನು ಆದಷ್ಟು ನಾನು ತಂದು ಕೊಡ್ತೀನಿ. ದಿವ್ಸಕ್ಕೆ 1,000 ರೂಪಾಯಿ, ಇನ್ನೆಷ್ಟು ತಂದು ಕೊಡೋದು ನಾನು? ಓ, ಅದು ಜೀವ ತಗೋಬೇಕಾಯ್ತದ ಅಷ್ಟೇ.
ಯಾರು ಹೇಳೋದು ಅದು ನನ್ಗೆ ಗೊತ್ತಿಲ್ಲ ನನಗೆ. ನಾನು ಅವಳಂಗೆ ಹೋಟ್ಲು ಮಾಡಬೇಕು. ನೀನು ಎಲ್ಲಾರು ತಗೋಬಾ, ನಿಮ್ಮವನು ಕಾಲು ಬೀಳು. ನನಗೆ ಗೊತ್ತಿಲ್ಲ ನನಗೆ. ನೀನು ಹೆಂಗಾರ ಮಾಡು, 5 ಲಕ್ಷ ನೀನು ಜೋಡ್ಸು. ನಾವು ನಾಲ್ಕರಂತೆ ಬದುಕೋದು ಕಲಿಯೋದ. ನಿನ್ಗೆ ಆಯ್ಕಿಲ್ಲ ಅಂತೀತಾನೆ ಬೇರೆ ಕೆಲಸ ಮಾಡಕ್ ಹೋಗಕ್ಕೆ. ನೀವು ಪತ್ತೆ ಮಾಡು ಒಂದು 5 ಲಕ್ಷ. ಅವ್ರಿಗಿಂತ ಏನು ಕಮ್ಮಿ? ಅವ್ರ ಅಂಗಡಿ ಪಕ್ಕದಲ್ಲೇ ಮಾಡಕ್ಕಾಗ್ತದೆ ಹೋಟ್ಲ. ನಾವು ಬದುಕಕ್ಕಾಗ್ತದೆ ಅಚ್ಚುಕಟ್ಟಾಗಿ.
ಹೋಗಿಲೇ ನೋಡ್ಬಿಟ್ಟು ಕಾಗೆ ಕರ್ಬ್ಲಿಗೆ ಪುಕ್ಕ ಕಿತ್ಕತ್ತಂತೆ. ಹಂಗೆ ಆಡ್ಬೇಡ. ಅವ್ರಿಗಾಗಿದ್ದು ಅವ್ರಿಗೆ, ನಮ್ಗಾಗಿದ್ದು ನಮಗೆ. ತಿಗ ಮುಚ್ಕೊಂಡಿರೋದು ಕಲಿ. ಹೆಂಗೋ ಸದ್ಯಕ್ಕೆ ಈಗ ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ಮನೆಯಲ್ಲಾರು ಮನೆ ಕತ್ತೀವಿ. ಅದು ಬೇರೆ ತಿರ್ಗಾ ತಲೆ ಮೇಲೆ ತಂದು ಮಾಡ್ಬಿಟ್ಟಿಯೇ.
ಗೊತ್ತಿಲ್ಲ ನನಗೆ ಅದೆಲ್ಲವ. ನೀ ಏನಾರು ಮಾಡ್ಕೋಗು. ನಡ ನಡ ಮುರ್ದೋಗಂಗೆ ಗೊತ್ತಲ್ಲ. ಹಾಂ, ನಿನ್ನ ನಂಬಿ ಬಂದಿದ್ದಕ್ಕೆ ನನಗೆ ಈ ಥರ ಶಿಕ್ಷೆ ಕೊಡ್ತಾ ಇದೀಯಲ್ಲ ನೀನು. ಹಾಂ, ನೀನು ಈ ಥರ ಹೊಡೆದು ಬಡ್ದು ಶಿಕ್ಷೆ ಕೊಡ್ಬೇಕು ಅಂತ ಎಷ್ಟು ದಿವಸ ಕಾಕಿ ಕುಂತಿದ್ದೆ ನನಗೆ. ಒದಿಬೇಕಾ? ಹೋಗು, ಇರಕ್ಕೆ ಹೇಳಕತ್ತೆ. ಹೋಗು, ನಾನು ಏನಾರ ಮಾಡ್ಕೊ ಸತ್ತೆ ಹೋಯ್ತೀನಿ. ನೀನು ಒಬ್ಬನೇ ಇರುವೆ, ಹೋಗು.
ಅಯ್ಯೋ ಲೇ, ಹೋಗು. ಸಾಯೋರ್ನೇನು ಇಟ್ಕೊ ಕೂತ್ಕೊಳಕಿಲ್ಲ ಸಾಯೋರ್ನ. ಸಾಯೋರು ಹೇಳ್ಬಿಟ್ಟು ಸಾಯಕಿಲ್ಲ. ಸಾಯತ್ರೆ ಸಾಯೋಗು. ನೀನು ಸತ್ರ ನಾನೇನು ಮಾಡೋದಕ್ಕೆ?
ಸತ್ರ ನೀನೇನಪ್ಪ ಮಾಡಿಯೇ? ನೀನೇನು ಮಾಡಿಯೇ? ಏನು ಮಾಡ್ಬೇಡ, ಹೋಗು. ಏನಾರು ಮಾಡುವಂತ ಕಾರಣ.
ಬಾಯಿ ಮುಚ್ಕೊಂಡು ಕೂತ್ಕೋ, ಜಾಸ್ತಿ ಮಾತಾಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.